S one T V news, ಸರ್ವರಿಗೂ ಸಮಾನತೆ, ಇದು ಕನ್ನಡಿಗರ ಶಕ್ತಿ.
ಇವತ್ತು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಹುಕ್ಕೇರಿ ನಗರದ ರವದಿ ಫಾರ್ಮ್ ಹೌಸ್ನಲ್ಲಿ ಆಯೋಜಿಸಿದ ಪತಂಜಲಿ ಯೋಗ ಸಮಿತಿ ಹುಕ್ಕೇರಿ ಹಾಗೂ ವಿಜಯ ರವದಿ ಸೇವಾ ಸಂಸ್ಥೆ ಹುಕ್ಕೇರಿ ಇವರ ಸಹಯೋಗದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಮಾತನಾಡಿ, ಯೋಗದಿಂದ ರೋಗ ಮುಕ್ತಿ ಜಗತ್ತಿಗೆ ಪರಿಚಯಿಸಿದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಜಾರಿಗೆ ತಂದರು. ನಾವು ನಿರಂತರ ಯೋಗ ಮಾಡುತ್ತಾ ರೋಗ ಮುಕ್ತ ಮಾಡೋಣ, ಸ್ವದೇಶಿ ಭಾವ ಜಾಗೃತಿ ಜಾರಿಯಾಗಲಿ ಎಂದು ಪ್ರಮೋದ ಜಿ ಮುತಾಲಿಕ ಹೇಳಿದರು. ಹಾಗೂ ವಿಜಯ್ ರವದಿ ಮಾತನಾಡಿ, ಯೋಗಕ್ಕೆ ಭಾಗವಹಿಸಿದ ಎಲ್ಲ ಯೋಗ ಪಟುಗಳಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಯೋಗ ದಿನವನ್ನ ಹುಕ್ಕೇರಿ ನಗರವನ್ನ ರೋಗ ಮುಕ್ತ ಮಾಡೋಣ, ಯೋಗದಿಂದ ರೋಗ ಮುಕ್ತ ಮಾಡೋಣ ಎಂದು ತಿಳಿಸಿದ್ರು. ಎಲ್ಲಾ ಗುರುಗಳಿಗೆ ಯೋಗ ದಿನದ ಶುಭಾಶಯಗಳನ್ನ ಹೇಳಿದ್ರು. ಈ ಸಂದರ್ಭದಲ್ಲಿ ಕುಮಾರ್ ಬಡಿಗೆ, ಶಿಕ್ಷಕರು ಪ್ರಮೋದ ಜಿ ಮುತಾಲಿಕ್, ವಿಜಯ್ ರವದಿ, ಸುನೀಲ್ ಬೊಂಗಾಳೆ, ಮಹಾದೇವ ದಡ್ಡಿಮನಿ, ರಾಜು ಗಸ್ತಿ ಹಾಗೂ ಮಹಿಳೆಯರು, ಮಕ್ಕಳು, ಯೋಗ ಪಟುಗಳು ಉಪಸ್ಥಿತರಿದ್ದರು. S one T V news Kannada, Hukkeri.
ಉತ್ತಮವಾದಂಥ ಕತ್ತಿನ ವ್ಯಾಯಾಮ ನಾನು ಮಾಡ್ತಾ ಇದ್ದೇನೆ. ನನ್ನ ಕತ್ತಿನ ನೋವು ಯಾವುದೇ ಕಾರಣಕ್ಕೂ ಬರುವುದಿಲ್ಲ. ಇಲ್ಲ. ರಿವರ್ಸ್ ವಿರುದ್ಧ ದಶೆಯಲ್ಲಿ ಐದು ಸುತ್ತನ್ನು ನೀವು ಮಾಡಿದ್ರೆ ಐದು ಸುತ್ತನ್ನ ನಿಲ್ಲಿಸಿ, ಆರು ಸುತ್ತಾಗಿದ್ರೆ ಆರು ಸುತ್ತಿಗೆ ನಿಲ್ಲಿಸಿ, ನಾಲ್ಕು ಸುತ್ತು ಮಾಡಿದ್ರೆ ನಾಲ್ಕು ಸುತ್ತಿಗೆ ನಿಲ್ಲಿಸಿ,
ಇಲ್ಲಿ ಬಂದ್ ಸರ್, ಬರ್ರಿ, ಖಾಲಿ ತಡಬಟ್ಟೆ ಖಾಲಿ ಕರ್ಸ್.
ನಿಧಾನವಾಗಿ ನಿಲ್ಲಿಸಿ. ಹಸ್ತವನ್ನ ಘರ್ಷಣೆ ಮಾಡ್ಕೊಳ್ಳಿ. ಮುಖದ ಮೇಲೆ ಸ್ಪರ್ಶ. ವಜ್ರಾಸನ.
ನಾವೆಲ್ಲ ಮಾಡ್ತಾ ಇದ್ದೀವಿ ತಮ್ಮೆಲ್ಲರ ಸಹಕಾರದೊಂದಿಗೆ. ಈಗ ಹೆಚ್ಚಿಗೆ ಹೇಳೋದು ಬೇಡ, ನೇರವಾಗಿ ಯೋಗಕ್ಕೆ ಹೋಗೋಣ ಅಂತ ಹೇಳ್ತಾ ಭಾಗವಹಿಸಿದಂಥ ಎಲ್ಲ ಯೋಗ ಶಿಬಿರಾರ್ಥಿಗಳಿಗೂ ಯೋಗ ಪಟುಗಳಿಗೂ ಶುಭವಾಗಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ರಿಗೂ ತಿಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಯೋಗ ಶಿಬಿರ ಪ್ರತಿನಿತ್ಯ ನಡೀತಾ ಇದೆ. ಎಲ್ಲರೂ ಪಾಲ್ಗೊಳ್ಳುವಂತೆ ಮಾಡೋಣ. ಹುಕ್ಕೇರಿ ನಗರವನ್ನು ರೋಗಮುಕ್ತ ನಗರವನ್ನಾಗಿ ಮಾಡುವಂಥ ಗುರಿ ನಾವು ಪತಂಜಲಿ ಯೋಗ ಸಮಿತಿಗೆ. ಅದಕ್ಕೂ ಇಲ್ಲಿ ಪ್ರತಿದಿನ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಯೋಗ ಕಲಿಸ್ತಕ್ಕಂಥ ಎಲ್ಲ ಗುರುಗಳಿಗೆ, ಕೋಳಿಕರ್ ಇರ್ಬೋದು, ಬಡಿಗೆ ಸರ್ ಇರ್ಬೋದು, ಬೊಂಗಾಳೆ ಇರ್ಬೋದು, ಗಸ್ತಿಯವ್ರು ಇರ್ಬೋದು, ಇನ್ನೂ ಅನೇಕ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಈ ಯೋಗ ನಡೀತದೆ. ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ, ಆಗಮಿಸ್ತಿರುವಂಥ ಎಲ್ಲ ಯೋಗಪಟುಗಳಿಗೆ ಇದರ ಮುಖಾಂತರ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮಕ್ಕೆ ಹೋಗೋಣ. ಜೈ ಹಿಂದ್.
ಯೋಗದಿಂದ ಮಾನಸಿಕ ನೆಮ್ಮದಿ, ಯೋಗದಿಂದ ಸ್ವದೇಶಿ ಭಾವ ಜಾಗೃತಿ ಆಗುತ್ತೆ. ಯೋಗದಿಂದ ಸಾವಿರಾರು ಈ ರೀತಿಯ ಪ್ರಕ್ರಿಯೆ ಆಗೋದ್ರಿಂದನೇ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಪ್ರಸಿದ್ಧ ಆಗಿ ಚಾಲನೆಯಲ್ಲಿ, ಆಚರಣೆಯಲ್ಲಿ ಬಂದಿದೆ. ಸೊ ಇದರಿಂದ ಭಾರತ ದೇಶದಲ್ಲಿ ಇರುವಂತಹ ಶಾಸ್ತ್ರೋಕ್ತ ಮತ್ತು ವೈಜ್ಞಾನಿಕವಾದಂತಹ ಯೋಗ ಇವತ್ತು ಇಡೀ ಜಗತ್ತಿಗೆ ತಗೊಂಡು ಹೋಗಿದ್ದು ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನಾವು ಅಭಿನಂದನೆಗಳನ್ನ ಹೇಳಲೇಬೇಕು. ಸೊ ಹತ್ತು ವರ್ಷದ ಈ ನಿರಂತರ ಯೋಗ ದಿನ ರೋಗ ಮುಕ್ತ ಆಗಲಿ, ಆಸ್ಪತ್ರೆಗಳ ಮುಕ್ತ ಆಗಲಿ, ಸ್ವದೇಶಿಯ ಭಾವ ಜಾಗೃತಿ ಆಗಲಿ ಅಂತನ್ನುವಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಒಂದು ಸಂದೇಶವನ್ನ ತಗೊಂಡು ಹೋಗೋಣ ಅಂತ ಹೇಳಿ ನನ್ನ ಮಾತನ್ನ ನಾನು ಮುಗಿಸ್ತೇನೆ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.